ಬಂಧುಗಳೇ ನಮಸ್ಕಾರ, ನಾನು Shivakumar, KRS ಪಕ್ಷದ ಪ್ರಧಾನ ಕಾರ್ಯದರ್ಶಿ, ಟಿ ನರಸೀಪುರ. ಬಂಧುಗಳೇ, ಇವತ್ತು ನಾವು ಮಲೆಯೂರು ಗ್ರಾಮಕ್ಕೆ ಬಂದಿದ್ದೀವಿ. ಈ ಮಲೆಯೂರು ಗ್ರಾಮದಲ್ಲಿ ಒಂದು ಬೀದಿಲಿ ಏನಾಗಿದೆ ಅಂತಂದ್ರೆ, ವಿದ್ಯುತ್ ಕಂಬದ ತಂತಿ ಏನಾಗಿದೆ, ಫುಲ್ಲು ಬಾಕ ಬಂದ್ಬಿಟ್ಟಿದೆ.
ಅಡ್ಡ ಬಂದಿದೆ ರೋಡ್ಗೆ.
ಮತ್ತೆ ನೋಡಿ, ಲೈನ್ ಕೂಡ ಅಡ್ಡ ಎಳೆದಿದ್ದಾರೆ. ಮತ್ತೆ ಇನ್ನೊಂದು ಏನಾಗಿದೆ, ಆ ವಿದ್ಯುತ್ ತಂತಿ ಏನ್ ಲೈನ್ ಇದೆಯಲ್ಲ ಫುಲ್ಲು ಬಾಕಾಗ್ಬಿಟ್ಟಿದೆ. ಇದರಿಂದ ಈ ಬೀದಿಲಿ ಯಾವುದೇ ತರ ಎತ್ತಿನ ಗಾಡಿ ಹೋಯ್ತು, ಹುಲ್ಲೇನಾರು ತುಂಬ್ಕತ್ತು, ಎತ್ತಿನ ಗಾಡಿ ಏನಾರು ಹೋಯ್ತು ಅಂತಂದ್ರೆ, ಆ ಹುಲ್ಗೆ ಏನಾದ್ರು ಟಚ್ ಆಯ್ತು ಅಂತಂದ್ರೆ ಪೂರ್ತಿ ಬರ್ನ ಆಗುತ್ತೆ. ಇದರಿಂದ ಈ ಅಕ್ಕಪಕ್ಕದ ಮನೆಗಳಿರೋರಿಗೆಲ್ಲ ಪ್ರಾಣ ಹಾನಿಯಾಗೋ ಕೂಡ ಚಾನ್ಸಸ್ ಇದೆ. ನೋಡಿ, ಅದಕ್ಕೆ ಸಂಬಂಧಪಟ್ಟ ಇಲ್ಲಿ ಗ್ರಾಮಸ್ಥರು ಕೂಡ ಏನ್ ಹೇಳ್ತಾರೆ ಅಂತ ನೀವೇ ಕೇಳಿ.
ಸರ್, ಇದು ವೈರಿಂಗ್ ಏನಾಗಿದೆ ಅಂದ್ರೆ ಆಚೆ ಟ್ರೈನಿಂದ ಈಚೆ ಟ್ರೈನು ಮಧ್ಯ ರೋಡ್ನಲ್ಲಿ ಇದು ಅತಂತ್ರ ಸ್ಥಿತಿನಲ್ಲಿದೆ ಸರ್. ಇದನ್ನ ನಮ್ಗೆ ಇದನ್ನ ಸರಿಪಡಿಸಿ ಇದೊಂದು ನೇರ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ ಸರ್. ಏನಿದ್ರೆ ಇವತ್ತು ಡೇಂಜರ್ ಸರ್, ಅಡ್ಡ ಬಂದಿದೆ ಸರ್ ವೈರಿಂಗ್ಗೆ.
ಅಡ್ಡ ಬಂದಿದೆ ಒಂದು. ಮತ್ತೆ ಸಪೋಸ್ ಏನಾದ್ರು ಮಕ್ಳುಗಳು ಏನಾದ್ರು ಆಟ ಆಡೋ ಟೈಮಲ್ಲಿ ಏನಾದ್ರು ದೊಣ್ಣೆ ಗಿಣ್ಣೆ ಹಿಡ್ಕೊಂಡು ಏನಾದ್ರು, ಇಲ್ಲಿ ನೋಡಿ, ಇಲ್ಲಿ ಮುಂದೆ ನೀವು ನೋಡ್ಬೋದು ಎಷ್ಟು ಬಾಕಾಗ್ಬಿಟ್ಟಿದೆ ಅಂದ್ರೆ ಇಲ್ಲಿ ಕೆಳಗಡೆ ಪೂರ್ತಿ ಕೆಳಗಡೆ ಬಂದ್ಬಿಟ್ಟಿದೆ.
ಹಾಂ.
ಏನಾದ್ರು ಮಕ್ಳುಗಳು ಏನಾದ್ರು ಒಂದು ಕಡ್ಡಿ ಗಿಡ್ಡಿ ಹಿಡ್ಕೊಂಡು ಏನಾದ್ರು ಆಟ ಆಡೋ ಟೈಮಲ್ಲಿ ಹಿಂಗೆ ಆಯ್ತು ಅಂತಂದ್ರೆ ಮಕ್ಳು ಕೂಡ ಇಲ್ಲಿ ಪ್ರಾಣ ಹಾನಿಯಾಗೋ ಚಾನ್ಸಸ್ ಇದೆ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಯಾರು ಅಧಿಕಾರಿಗಳು ಇದಾರೋ, ಸೊ ಯಾವುದೇ ತರ ಸಾರ್ವಜನಿಕರಿಗೆ ಪ್ರಾಣ ಹಾನಿ ಆಗೋಕ್ಕಿಂತ ಮುಂಚೆ ಬಂದು ಇದನ್ನ ಫಸ್ಟ್ ಇದನ್ನ ರೆಡಿ ಮಾಡಿಸ್ಬೇಕು ಅಂತೇಳಿ ನಾವು ಈ ಮೂಲಕ KEB ಅವ್ರಿಗೆ ಮನವಿ ಮಾಡಿಕೊಳ್ತೇವೆ.
ಹಾಂ.